ಮೊಬೈಲ್ನಲ್ಲಿ ಮನೆ ಮುಂದೆ ಮಾತನಾಡಿಕೊಂಡು ಕುಳಿತಿದ್ದ ಮುತ್ಯ ನಾಯ್ಕ್ನ ಮೊಬೈಲ್ ಅನ್ನು ಕಪಿರಾಯ ಕಸಿದು ಮರವೇರಿ ತನ್ನ ಚೇಷ್ಟೆ ತೋರಿದ ಪ್ರಸಂಗ ನಡೆದಿದೆ.
ಇಷ್ಟೊತ್ತನಕ ರಿಂಗ್ ಮಾಡಿದ್ರಾ?
ಚಳ್ಳಕೆರೆ ನಗರದ ಕೈಲಾಸ್ ಗ್ಯಾಸ್ ರಸ್ತೆಯ ನಗರಸಭೆ ವಸತಿ ಗೃಹಗಳ ಬಳಿ ದಾರಿಯಲ್ಲಿ ಮೊಬೈಲ್ನಲ್ಲಿ ಮಾತನಾಡುತ್ತಿರುವಾಗ ಹೋಗುವಾಗ ಕಪಿರಾಯ ಕೈಯಲ್ಲಿದ್ದ ಮೊಬೈಲ್ ಕಿತ್ತು ಮರವೇರಿದ್ದು, ಫೋನ್ ಮಾಡಿದರೆ ಮನುಷ್ಯನಂತೆಯೇ ಕರೆ ಕಟ್ ಮಾಡುತ್ತಿತ್ತು.
ಸ್ವಿಚ್ ಆಫ್ ಮಾಡೈತಾ? ಸ್ವಿಚ್ ಆಫ್ ಅಂತ ತೋರಿಸುತ್ತಾ?
ಹೀಗೆ ಸುಮಾರು ಒಂದು ಗಂಟೆ ಕಾಲ ಕಪಿ ಚೇಷ್ಟೆಗೆ ಮೊಬೈಲ್ ಮಾಲೀಕ ಹೈರಾಣಾಗಿ ಕೊನೆಗೆ ಪಟಾಕಿ ಸಿಡಿಸಿದಾಗ ಮೊಬೈಲ್ ಮರದಿಂದ ಕೆಳಗೆ ಬೀಳಿಸಿದ್ದು, ಮೊಬೈಲ್ ಕೊನೆಗೂ ಸಿಕ್ಕಿತಲ್ಲ ಎಂದುಕೊಂಡು ಮುಂದೆ ಸಾಗಿದ್ದಾನೆ. ಕಪಿ ಮೊಬೈಲ್ ಕಿತ್ತುಕೊಂಡು ಮರವೇರಿ ಕಪಿ ಚೇಷ್ಟೆಯನ್ನು ಮೊಬೈಲ್ನಲ್ಲಿ ವಿಡಿಯೋ ಚಿತ್ರೀಕರಣ ಮಾಡಿದ್ದಾರೆ. ಜನರು ಸಹ ಕಪಿ ಚೇಷ್ಟೆಯನ್ನು ಕಣ್ತುಂಬಿಸಿಕೊಂಡು ಖುಷಿಪಟ್ಟಿದ್ದಾರೆ.
ಗೊತ್ತಿಸ್ಲಲ್ಲ ಅದು.
ಸ್ವಲ್ಪ ಗ್ಲಾಸ್.
ಏನಾಗಿಲ್ಲ ಬಿಡು.